ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವರಿಗೆ ಪತ್ರಿಕಾಗೋಷ್ಠಿ ಮಾಡದೇ ಇದ್ದರೆ ಊಟ ರುಚಿ ಹತ್ತೋದಿಲ್ಲ, ಜೀರ್ಣ ಆಗೋದಿಲ್ಲ ಅಂತ ಕಾಣಿಸುತ್ತೆ. ಶನಿವಾರ ದಿವಸ ಮತ್ತೆ ATISHI MARLENA ಅವರು ಆಮ್ ಆದ್ಮಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾರೆ. ಪತ್ರಿಕಾಗೋಷ್ಠಿ ಯಾಕೆ ಮಾಡ್ತಾರೆ ಅಂತ ಬಹುಶಃ ATISHI MARLENA ಅವ್ರಿಗೂ ಗೊತ್ತಿರೋದಿಲ್ಲ. ಯಾಕೆ ಮಾಡ್ತಾ ಇದ್ದೀನಿ ನಾನು, ಅದರ ಉದ್ದೇಶ ಏನಂತ ಗೊತ್ತಿರೋದಿಲ್ಲ. ಆದರೆ ಮಾಡದೇ ಇದ್ದರೆ ಇವ್ರಿಗೆ ಸಮಾಧಾನ ಆಗೋದಿಲ್ಲ. ಏಕೆಂದರೆ ಇಡೀ ತಾತ್ಪರ್ಯವನ್ನು ತೆಗೆದಾಗ ಇವ್ರು ಪತ್ರಿಕಾಗೋಷ್ಠಿ ಯಾಕೆ ಮಾಡಿದ್ದಾರೆ ಅಂತ ನೋಡಿದಾಗ ಅದರಲ್ಲಿ ಸಿಗೋದು ಶೂನ್ಯ ಸಂಪಾದನೆ. ಅದಕ್ಕೆ ತರ್ಕವೂ ಇರೋದಿಲ್ಲ, ಅಲ್ಲಿ ರುಜುವಾತುಗಳು ಇರೋದಿಲ್ಲ, ಯಾವುದೇ ರೀತಿಯಂಥ ಸ್ಪಷ್ಟವಾದ ಉಲ್ಲೇಖಗಳು ಇರೋದಿಲ್ಲ, ಅದರಿಂದ ಯಾವುದೇ ರೀತಿಯ ಲಾಭವೂ ಇರೋದಿಲ್ಲ. ಕೇವಲ ಮತ್ತು ಕೇವಲ ಪ್ರಚಾರದಲ್ಲಿರಬೇಕು ಅಂತ ಉದ್ದೇಶಕ್ಕೆ ಮಾಡಿದಂಥ ಇದೇ ಕೆಲಸವನ್ನು ಒಬ್ಬ ಇದ್ದ ಮಹಾರಾಷ್ಟ್ರದಲ್ಲಿ ಒಬ್ಬ ವಕ್ಫ್ ಸಚಿವ ಇದ್ದ, ನವಾಬ್ ಮಲಿಕ್ ಅಂತೇಳಿ, ಶರದ್ ಪವಾರ್ನ ನೆಂಟಸ್ಥ. ಈತ ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡೋ ಎವ್ರಿ ಡೇ. ಒಂದು ದಿವಸ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಎತ್ಕೊಂಡು ಹೋದ್ರಿ ಅವನು. ಯಾವಾಗ ವಾಪಸ್ ಬಂದಾಗ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿವರೆಗೂ ಈತ ಪತ್ರಿಕಾಗೋಷ್ಠಿಯನ್ನು ಮಾಡಿಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಈತನ ಸುದ್ದಿಯೇ ಇಲ್ಲ ಮಹಾರಾಷ್ಟ್ರದ ರಾಜಕಾರಣದಲ್ಲಿ. ಈಗ ATISHI MARLENA ಅದೇ ಹಂತದಲ್ಲಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ. ಏಕೆಂದರೆ ಸ್ವತಃ ಇವರ ಗುರು, ಚೋರ ಗುರು, ಈಕೆ ಚಂಡಾಲ್ ಶಿಷ್ಯ, ಚೋರ ಗುರು ಸ್ಪಷ್ಟವಾಗಿ ಹೇಳಿದ್ದಾರೆ, ಈಗ ಏನೇ ವ್ಯವಹಾರ ಮಾಡಿದ್ರು ಅದಕ್ಕೂ ATISHI MARLENA ಮಾಡಿದ್ದು ನಾನಲ್ಲ, Saurabhbharadwaj ಮತ್ತು ATISHI MARLENA ಈ ಡೀಲ್ ನೋಡ್ಕೊಂಡಿದ್ದು ವಿಜಯ್ ಹತ್ರ, ನಾನಲ್ಲ ವಿಜಯ್ ನಾಯರ್ ಹತ್ರ ಅಂತ ಸ್ಪಷ್ಟವಾಗಿ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಕಿಂಗ್ ಪಿನ್ ಈ ಮಾತನ್ನು ಹೇಳಿದಾಗ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಈ ಹೇಳಿಕೆಯನ್ನು ಆಧರಿಸಿ ಈಕೆಯನ್ನು ಅರೆಸ್ಟ್ ಮಾಡಲೇಬೇಕಾಗತ್ತೆ, ವಿಚಾರಣೆ ಕರಿಬೇಕಾಗತ್ತೆ, ಅಗತ್ಯ ಬಿದ್ದರೆ ಈಕೆಯನ್ನು ಬಂಧಿಸಬೇಕಾಗತ್ತೆ. ಜೊತೆಗೆ ಈಕೆ ಗೋವಾ ಪ್ರಭಾರಿ ಬೇರೆ ಆಗಿದ್ದರು, ಆದ್ದರಿಂದ ಗೋವಾದ ಅಭ್ಯರ್ಥಿಗಳು ಮತ್ತು ಅಲ್ಲಿದ್ದಂಥ ಕನ್ವೀನರ್ ಅಂತ ಹೇಮಂತ್ ಹೇಳಿರೋದ್ರಿಂದ ಈಕೆಯನ್ನು ಬಂಧಿಸಬೇಕಾಗತ್ತೆ. ಅಲ್ಲಿವರೆಗೂ ಈಕೆ ಪತ್ರಿಕಾಗೋಷ್ಠಿ ಮಾಡ್ತಾರೆ. ಈಗ ಮಾಡಿರುವಂಥ ಪತ್ರಿಕಾಗೋಷ್ಠಿಯ ತಾತ್ಪರ್ಯ ಏನು ಅಂತ ಹೇಳ್ಬಿಡ್ತೀನಿ. ಈಕೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ 5 ಸವಾಲುಗಳನ್ನು ಹಾಕಿದ್ದಾಳೆ. ಈಕೆ ಡೈರೆಕ್ಟಾಗಿ ಟಾರ್ಗೆಟ್ ಮಾಡ್ತಾ ಇರೋದು ಯಾರು? ಮಾಗುಂಟಾ ಶ್ರೀನಿವಾಸಲು ರೆಡ್ಡಿ ಅನ್ನುವಂಥ ವ್ಯಕ್ತಿಯನ್ನು. ಈ ವ್ಯಕ್ತಿ ಈಗ ತೆಲುಗು ದೇಶಂ ಪಕ್ಷದಿಂದ ಚಂದ್ರಬಾಬು ನಾಯ್ಡು ಅವರಿಂದ ಟಿಕೆಟನ್ನು ಪಡೆದಿದ್ದಾರೆ. ಈಗಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಈತ ಈಗಾಗಲೇ ಕಾಂಗ್ರೆಸ್ನ ಸಂಸತ್ ಸದಸ್ಯ ಆಗಿದ್ದ, ಅದಾದಮೇಲೆ YSRCPಯಿಂದ ಆದ, ನಿರಂತರವಾಗಿ ರಾಜಕಾರಣದಲ್ಲಿರೋನು. ಈತನ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಬಕಾರಿ ಹಗರಣದ ಕೇಸ್ ಇದೆ, ಜಾಮೀನಿನ ಮೇಲೆ ಹೊರಗೆ ಬಂದಿದ್ದಾನೆ. ಈತನ ಮಗ ರಾಘವ ಮಾಗುಂಟ ಕೂಡ ಜೈಲಿಗೆ ಹೋಗಿ ಬಂದಿದ್ದಾನೆ. ಇಬ್ಬರು ಜಾಮೀನಿನಲ್ಲಿದ್ದಾರೆ. ಎಲ್ಲವೂ ನಿಜ, ಎಲ್ಲವೂ ದಿಟ. ಪ್ರಶ್ನೆ ಇರೋದು, ಇವ್ರು ಹೇಳ್ತಾ ಇರೋದು ಏನಂದರೆ, ಈಗ ನೀವು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಗೋವಾದಲ್ಲಿ ಯಾರು ಟೆಂಟ್ ಕಟ್ಟಿದ್ರು, ಶಾಮ್ಯಾನ ಹಾಕಿದರು, ಗೋವಾದಲ್ಲಿ ಯಾರು ಬಂಟಿಂಗ್ಸ್ ಕಟ್ಟಿದ್ರು, ಗೋವಾದಲ್ಲಿ ಯಾರು ಪೋಸ್ಟರ್ ಹಚ್ಚಿದ್ರು, ಅವರನ್ನು ಕರೆದು ಎನ್ಕ್ವೈರಿ ಮಾಡ್ತಾಯಿದ್ರಿ. ಮಾಗುಂಟಾ ರೆಡ್ಡಿಯನ್ನು ಕರೆದು ಎನ್ಕ್ವೈರಿ ಮಾಡಿ. ಗೋವಾದಲ್ಲಿ 2 ವರ್ಷದ ಹಿಂದೆ ಆದಂಥ ಚುನಾವಣೆ ಬಗ್ಗೆ ಈಗ ನೀವು ಪ್ರಸ್ತಾಪ ಮಾಡ್ತಾ ಇದ್ರಿ, ಈಗ ಸ್ವತಃ ಇಲ್ಲೇ ನಡೀತಾ ಇದೆ, ಇವ್ರ ಮೇಲೆ ಕೇಸ್ ಹಾಕೋದಿಲ್ಲ ಅಂತ ನನ್ನದೊಂದು ಪ್ರಶ್ನೆ ಇದೆ.
ಏನಪ್ಪ ಅಂದರೆ, ಇನ್ನೊಬ್ಬ ಅಲ್ಲೆಲ್ಲೋ ಕಳುವು ಮಾಡ್ತಾ ಇದ್ದಾನೆ. ಇಲ್ಲಿ ಪೊಲೀಸರು ಬಂದು ಒಬ್ಬ ಕಳ್ಳನ ಹಿಡಿತಾರೆ. ಕಳ್ಳನ ಹಿಡಿದ ಸಂದರ್ಭದಲ್ಲಿ ಈ ಕಳ್ಳ ತಾನು ಮಾಡಿರುವ ಕಳ್ಳತನದ ಬಗ್ಗೆ ಸಮರ್ಥನೆ ಮಾಡ್ಕೋಬೇಕು. ನಾ ಕಳ್ಳತನ ಮಾಡಿಲ್ಲ ಅಂತ ಹೇಳಬೇಕು, ಅಥವಾ ಇಷ್ಟೇ ಕಳ್ಳತನ ಮಾಡಿದ್ದೇನೆ ಅಂತ ಹೇಳ್ಬೇಕು. ನನ್ನ ಯಾಕೆ ಹಿಡಿತಾ ಇದ್ರಿ, ಅಲ್ಲಿ ಇನ್ನೊಬ್ಬ ಕಳ್ಳ ಇದ್ದಾನಲ್ಲ ಅವನು ಹಿಡೀರಿ ಅಂತ ಹೇಳೋದು ತರ್ಕಬದ್ಧ ಆಗೋದಿಲ್ಲ, ತಾರ್ಕಿಕವಾಗುತ್ತದೆ. ಈ ATISHI MARLENA ಇದನ್ನು ಅರ್ಥ ಮಾಡ್ಕೋಬೇಕು ಒಂದು. ಎರಡನೇ ಪಾಯಿಂಟ್, ಈಕೆ ಹೇಳ್ತಾ ಇರೋದೇನು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಮಾಗುಂಟ ಶ್ರೀನಿವಾಸಲು ರೆಡ್ಡಿ ದುಡ್ಡನ್ನು ಖರ್ಚು ಮಾಡ್ತಾಯಿದ್ರೆ, ಮಾಗುಂಟ ಶ್ರೀನಿವಾಸ ರೆಡ್ಡಿ BJP ಅವ್ರು ಹೇಳೋ ಹಾಗೆ, ED ಅವ್ರು ಹೇಳೋ ಹಾಗೆ ಆತ NDA ಅಲಯನ್ಸ್ನಲ್ಲಿ ಕ್ಯಾಂಡಿಡೇಟ್ ಹಾಕಿದ್ದಾರೆ. ಒಬ್ಬ ದೋಷಿ ಕ್ಯಾಂಡಿಡೇಟ್ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಸಾಂವಿಧಾನಿಕವಾಗಿ ಒಬ್ಬ ವ್ಯಕ್ತಿ ಆರೋಪಿ ಆಗಿರೋನು ಆತನ ಮೇಲೆ ಕನ್ವಿಕ್ಷನ್ ಆಗಿ 2 ವರ್ಷದ ಶಿಕ್ಷೆ ಆದರೆ ಮಾತ್ರ ಚುನಾವಣೆಗೆ ನಿಲ್ಲಕ್ಕೆ ಆತನಿಗೆ ಅವಕಾಶ ಇಲ್ಲ. ಹಾಗೇನಾದರೂ ಆಗಿದ್ರೆ ಈ ಮಾಗುಂಟ ಶ್ರೀನಿವಾಸಲು ರೆಡ್ಡಿಗೆ ಎಲೆಕ್ಷನ್ ಕಮಿಷನ್ನವರು ನಾಮಪತ್ರ ಸಲ್ಲಿಸಲಿಕ್ಕೆ ಅವಕಾಶವನ್ನೇ ಕೊಡೋದಿಲ್ಲ. ಈಗ ಟ್ರಯಲ್ನಲ್ಲಿರುವಂಥ ಕೇಸು ಹೀಗಿರುವಾಗ ಆತ ಚುನಾವಣೆ ನಿಲ್ಲಕ್ಕೆ ಅಭ್ಯಂತರ ಇಲ್ಲ. ಎರಡನೇದು, ಆತ ನಿಂತಿರೋದು ಭಾರತೀಯ ಜನತಾ ಪಕ್ಷದಿಂದ ಅಲ್ಲ, ತೆಲುಗು ದೇಶಂ ಪಾರ್ಟಿಯಿಂದ. ತೆಲುಗು ದೇಶಂನ ಚಂದ್ರಬಾಬು ನಾಯ್ಡು ಯಾರು ಟಿಕೆಟ್ ಕೊಡಬೇಕು ಅನ್ನೋದು ಚಂದ್ರಬಾಬು ನಾಯ್ಡುಗೆ ಬಿಟ್ಟಿದ್ದೇ ವಿನಃ ಅದು ನರೇಂದ್ರ ಮೋದಿ ಅವರಿಗೆ ಸಂಬಂಧಪಟ್ಟದ ವಿಚಾರ ಅಲ್ಲ. ಅಲಯನ್ಸ್ ಪಕ್ಷ ಆಗಿರೋದ್ರಿಂದ ತೆಲುಗು ದೇಶಂ ಪಕ್ಷದವರು ನರೇಂದ್ರ ಮೋದಿ ಅವರ ಫೋಟೋವನ್ನು ಅಂಟಿಸಿರಬಹುದು, ಅದಕ್ಕೂ ಇವ್ರಿಗೂ ಯಾವುದೇ ಸಂಬಂಧ ಇರೋದಿಲ್ಲ. ಇನ್ನು ಖರ್ಚಿನ ಬಗ್ಗೆ ಇವರು ಮಾತಾಡ್ತಾರೆ. ATISHI MARLENA ಹಂಗೆ ಖರ್ಚು ಮಾಡ್ತಾ ಇದ್ದಾರೆ, ಹಿಂಗೆ ಖರ್ಚು ಮಾಡ್ತಾ ಇದ್ದಾರೆ, ಅಲ್ಲಿ ಹೋಗಿ ಹಿಡೀರಿ, ಇಲ್ಲಿ ಹೋಗಿ ನೋಡಿ. ಒಂದು SOP ಅಂತ ಇದೆ ಚುನಾವಣೆಗೆ, ಸ್ಟ್ಯಾಂಡರ್ಡ್ ಆಪರೇಷನ್ ಪ್ರೊಸೀಜರ್ ಅಂತ. ಪ್ರತಿ ದಿವಸ ನಡೆಯುವಂಥ ಖರ್ಚು ವೆಚ್ಚದ ಪಟ್ಟಿಯನ್ನು ಆಯಾ ಅಭ್ಯರ್ಥಿ ಸಲ್ಲಿಸಬೇಕು ಅನ್ನುವಂಥ ಒಂದು ಕಾಯ್ದೆ ಇದೆ. ಆ ಕಾಯ್ದೆಯನ್ನು ಯಾರ್ಯಾರು ವಯೋಲೇಷನ್ ಮಾಡ್ತಾರೋ ಅವರ ಅಕಸ್ಮಾತ್ ಸದಸ್ಯರಾಗಿದ್ದರೂ ಕೂಡ, ಆಯ್ಕೆಯಾಗಿದ್ದರೂ ಕೂಡ, ಚುನಾಯಿತರಾಗಿದ್ದರೂ ಕೂಡ ಅದನ್ನು ರದ್ದು ಮಾಡಲಾಗತ್ತೆ, ಅಸಿಂಧುಗೊಳಿಸಲಾಗತ್ತೆ. ಅದು ಆಯಾ ಕ್ಯಾಂಡಿಡೇಟ್ ಗೊತ್ತಿರುತ್ತೆ. ಅವರು ಲೆಕ್ಕ ಕೊಟ್ಟಿದ್ದಾರೋ ಇಲ್ಲ ಅಂತ ನೋಡಬೇಕಾಗಿರುವಂಥ ಕೆಲಸ ಎಲೆಕ್ಷನ್ ಕಮಿಷನ್ದು, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ಲ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೆಲಸ ಏನು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೆಲಸ ಯಾವುದಾದ್ರೂ ಪ್ರಕರಣದಲ್ಲಿ ಆರ್ಥಿಕ ಅಪರಾಧ ಆಗಿದೆಯಾ, ಆರ್ಥಿಕ ಅಪರಾಧ ಆಗಿದ್ದರೆ ಅದ್ರ ತನಿಖೆ ಆಗಿದೆಯಾ, ಅದು CBIಗೆ ಬಂದು ಅಲ್ಲಿ ಇನ್ವೆಸ್ಟಿಗೇಷನ್ ಆಗಿ ಅದಾದಮೇಲೆ ಇಲ್ಲಿ ನಗದು ವ್ಯವಹಾರ ಆಗಿದೆ ಅಂತ ಬಂದ ಮೇಲೆ ಎಂಟ್ರಿ ಕೊಡುವಂಥದ್ದು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್, ಜಾರಿ ನಿರ್ದೇಶನಾಲಯ, ಪರಿವರ್ತನಾ ನಿರ್ದೇಶನಾಲಯ. ಹೀಗಿರುವಾಗ ಈ ಹಂತದಲ್ಲಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು ಈ ವಿಚಾರವಾಗಿ ಅದರಲ್ಲಿ ಮೂಗು ತೂರಿಸಲಿಕ್ಕೆ ಸಾಧ್ಯವಿಲ್ಲ. ಇಷ್ಟೆಲ್ಲ ಇದ್ದಾಗಲೂ ಈಕೆ ಪತ್ರಿಕಾಗೋಷ್ಠಿ ಯಾಕೆ ಮಾಡ್ತಾರೆ? ಯಾಕೆ ಮಾಡ್ತಾರೆ ಅಂದರೆ ಹೇಗಾದರೂ ಮಾಡಿ ಕೆಸರೆರಚಬೇಕು. ನರೇಂದ್ರ ಮೋದಿಯವರು ಈ ರೀತಿಯಾದ 55 ಕೋಟಿ ರೂಪಾಯಿ 55 ಕೋಟಿ ರೂಪಾಯಿ ಅಂತ ತಿರ್ಗಾ ಮುರ್ಗಾ ಶರತ್ಚಂದ್ರ ರೆಡ್ಡಿ ಹೇಳ್ತಾ ಇದ್ದಾರೆ. 55 ಕೋಟಿ ರೂಪಾಯಿ ಬ್ಲ್ಯಾಕ್ ಮನಿ ಕೊಟ್ಟದ್ದಲ್ಲ, ಎಲೆಕ್ಟ್ರಲ್ ಬಾಂಡ್ ಕೊಟ್ಟದ್ದು. ಮೆಗಾ ಇನ್ಫ್ರಾಸ್ಟ್ರಕ್ಚರ್ ಇರಬಹುದು, ಗೇಮಿಂಗ್ ಕಂಪ್ನಿಗಳಿರಬಹುದು, ಯಾರೇ ದುಡ್ಡು ಕೊಟ್ಟಿರಬಹುದು, ಎಲ್ಲರೂ State Bank Of India ದಲ್ಲಿ DD ತೆಗೆದು ಚಲನ್ ತಗೊಂಡು ದುಡ್ಡು ಕಟ್ಟಿ ಅದನ್ನು ಕೊಟ್ಟಿರುವಂಥದ್ದು. ಅದು ಇದ್ದಕ್ಕಿದ್ದ ಹಾಗೆ ಯಾವುದೋ ಹಿಂದಿನ ದಿವಸ ಬಂದು ನರೇಂದ್ರ ಮೋದಿ ಅವ್ರ ಮನೆಯಲ್ಲಿ ಇಟ್ಟು ಹೋಗಿದ್ದಲ್ಲ. ಇದನ್ನು ಪತ್ರಕರ್ತರು ದಿಲ್ಲಿಯಲ್ಲಿ ಪ್ರಶ್ನೆಯನ್ನೇ ಕೇಳೋದಿಲ್ಲ. ಪ್ರಶ್ನೆ ಕೇಳಬೇಕಾದಂಥ ಸಂದರ್ಭದಲ್ಲಿ ಅವ್ರಿಗೆ ಯಾವ್ಯಾವ ಸಮಸ್ಯೆಗಳಿರ್ತವೋ ನನಗೆ ಅರ್ಥ ಆಗೋದಿಲ್ಲ. ಆದರೆ ATISHI MARLENA ಅತಿರೇಕ ಮಾಡ್ತಾ ಇದ್ದಾರೆ. ನಿನ್ನೆ ಸಂಜಯ್ ಸಿಂಗ್ ಅದೇ ಕೆಲಸ ಮಾಡಿದರು. ಈಗಾಗಲೇ ಆತ ಜೈಲಿನಲ್ಲಿರಬೇಕಾಗಿತ್ತು, ಯಾಕೆಂದ್ರೆ ಆತ ಸ್ಪಷ್ಟವಾಗಿ ಷರತ್ತುಗಳ ಉಲ್ಲಂಘನೆ ಮಾಡಿದ್ದಾನೆ. ಮನುಷ್ಯ ಯಾವ ಕಾನೂನಿಗೆ ತಲೆಬಾಗಬೇಕು. ಆಮೇಲೆ ಆತನಿಗೆ ಮೆರಿಟ್ ಆಧಾರದಲ್ಲಿ ಸಿಕ್ಕಂಥ ಜಾಮೀನು ಅಲ್ಲ ಅದು. ಸ್ಪಷ್ಟವಾಗಿ ಕೋರ್ಟು ಉಲ್ಲೇಖ ಮಾಡಿದೆ ಜಜ್ಮೆಂಟಲ್ಲಿ, ಇದು ಪ್ರೆಸಿಡೆಂಟ್ ಅಂತ ಕನ್ಸಿಡರ್ ಮಾಡಬಾರ್ದು, ಬೇರೆ ಪ್ರಕರಣದನ್ನು ಇದನ್ನು ಸಾಕ್ಷಿ ಅಂತ ತಗೋಬಾರ್ದು, ಈ ರೀತಿ ಆಗಿದೆ ಆದ್ದರಿಂದ ಅಂತ ಹೇಳಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಹೊರಬಿಡ್ದು. ಹೊರಗೆ ಬಂದ ತಕ್ಷಣ ಕಾನೂನು ಉಲ್ಲಂಘನೆ ಮಾಡಿದಾನೆ, ಅವನ್ನ ಮೊದಲು ಬಂಧನ ಮಾಡಬೇಕು. ಎರಡನೇದು ATISHI MARLENA ಅನಗತ್ಯವಾಗಿ ವಿವಾದವನ್ನು ಸೃಷ್ಟಿ ಮಾಡ್ತಾ ಇರೋದು ಮತ್ತು ಜನರಲ್ಲಿ ಗೊಂದಲವನ್ನು ಉಂಟು ಮಾಡ್ತಾ ಇರೋದು. ಈಕೆಯ ಮೇಲೆ ಮೊದಲನೇದಾಗಿ ಭಾರತೀಯ ಜನತಾ ಪಕ್ಷದವ್ರು ಕೇಸ್ ಹಾಕಬೇಕು. ಎರಡನೇದಾಗಿ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ನೀವು ಜನರ ದಾರಿ ತಪ್ಪಿಸುತ್ತಿದ್ದೀರಾ ಅಂತ ನೋಟಿಸ್ ಇಶ್ಯೂ ಮಾಡಬೇಕು. ಅದಾದ ಮೇಲೆ ಈಕೆಗೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟಿಂದ ಈಕೆ ಗೋವಾದಲ್ಲಿ ಮಾಡಿದ್ರಲ್ಲ ವ್ಯವಹಾರ, ಅದರ ಕುರಿತಾದಂಥ ಎಲ್ಲ ಸ್ಪಷ್ಟೀಕರಣಗಳನ್ನ ಕೇಳಬೇಕು, ಒಳಗಾಗಬೇಕು. ನಮಸ್ಕಾರ.